ಆತ್ಮೀಯರೇ, ಇವತ್ತು ಯಕ್ಷಗಾನದ ಇಬ್ಬರು ಮೇರು ಕಲಾವಿದರನ್ನು ನಾವು ಕಳ್ಕೊಂಡಿದ್ದೇವೆ. ಅದು ಸಹ ತುಂಬ ಕಡಿಮೆ ಅವಧಿಯಲ್ಲಿ. ನನಗೆ ಪಾತಾಳದವರ ಬಗ್ಗೆ ಜಾಸ್ತಿ ಮಾಹಿತಿ ಇಲ್ಲ, ನಾನು ತುಂಬ ಸಣ್ಣವ ಪಾತಾಳರ ಬಗ್ಗೆ. ನಾನು ಅವರಲ್ಲಿ ಕೇಳಿಕೊಂಡದ್ದು, ಯಕ್ಷಗಾನಕ್ಕೆ ನಾನು ಸಂದರ್ಶನದಲ್ಲಿ ಕೇಳಿದ್ದು, ಯಕ್ಷಗಾನಕ್ಕೆ ಒಂದು ರೂಪ ಅಂದರೆ ಒಂದು ಕಿವಿ ಓಲೆ ಹೀಗೆ ಇರಬೇಕು, ಒಂದು ತೋಳ್ಪಟ್ಟಿ ಹೀಗೆ ಇರಬೇಕು ಅಂತ ಒಂದು ಪ್ರಕಾರವನ್ನು ಅವರು ಆರಂಭಿಸಿದವರು. ನಾನು ಪೆರುವಾಯಿ ನಾರಾಯಣ ಭಟ್ರ ಮನೆಗೆ ನಿನ್ನೆ ಮೊನ್ನೆ ಹೋಗಿದ್ದೆ. ಈ ಸಲ ನಮ್ಮ ಬ್ರಾಹ್ಮರಿ ಯಕ್ಷಮಣಿ ಪ್ರಶಸ್ತಿ ಅವರಿಗೆ ಕೊಡುದು. ಅವರಲ್ಲಿ ಮಾತಾಡುವಾಗ ಅವರು ಹೇಳಿದರು, ಅವರು ಸರ್ ಹೇಳಿದಾಗೆ ಒಂದು ವಾರಗಳ ಕಾಲ, ಒಂದು ತಿಂಗಳ ಕಾಲವೇನ ಬೇಲೂರಿನಲ್ಲಿ ಕೂತು ಆ ಶಿಲಾಬಾಲಿಕೆಯನ್ನು ನೋಡಿ ಅದೇ ಥರದ ಒಂದು ಮುದ್ ಹೌದು ಮುದ್ರೆಗಳನ್ನು ಯಕ್ಷಗಾನದಲ್ಲಿ ಅಳವಡಿಸಿದಂಥ ಕೀರ್ತಿ ಪಾತಾಳ ಅವರದ್ದು. ಪಾತಾಳವರ ಮಗ ಅಂಬಾಪ್ರಸಾದ್ ಪಾತಾಳರು ಕೂಡ ಒಳ್ಳೆಯ ಕಲಾವಿದರು, ನಮ್ಮ ಯಕ್ಷಗಾನದಲ್ಲಿ ಬಾಯ್ದ ಅವರ ಒಡನಾಟ ಕೂಡ. ಹಾಗೆ ಅವರು ಕೂಡ ಅಗಲಿದ್ದು ತುಂಬ ನೋವನ್ನು ಉಂಟು ಮಾಡುವಂತಹ ಸಂಗತಿ. ಇನ್ನೊಂದು ಇನ್ನೊಬ್ಬರು ಕಲಾವಿದರು ಸಿದ್ದಕಟ್ಟೆ ನಮ್ಮ ಸದಾಶಿವ ಶೆಟ್ಟಿಗಾರರು. ನನಗೆ ಕೆಲವೇ ಜನರ ಒಡನಾಟ ಇರುವುದು ಯಕ್ಷಗಾನದಲ್ಲಿ. ಇವರದ್ದು ಒಂದು ಕಳೆದ ಹತ್ತು ವರ್ಷಗಳಿಂದ ನನಗೆ ಒಡನಾಟ. ಎರಡು ದಿವಸಗಳ ಹಿಂದೆ, ಎರಡು ಮೊನ್ನೆ ಶುಕ್ರವಾರ ರಾತ್ರಿ ಎರಡು ಗಂಟೆ ಎಂಟು ನಿಮಿಷಕ್ಕೆ ಅವ್ರು ನನಗೆ ಕಾಲ್ ಮಾಡಿದರು. ಕಾಲ್ ಮಾಡಿ ಆ ಕಡೆಯಿಂದ ಬರೀ ಶ್ವಾಸ ಮಾತ್ರ ಕೇಳ್ತಿತ್ತು. ನಾನು ತೆಗೆದೆ, ಶೆಟ್ಟಿಗಾರ ಪಲ್ಲೆ ಪಲ್ಲೆ ಅಂತ ಹೇಳಿದೆ, ಅವ್ರು ಏನು ಮಾತಾಡಲಿಲ್ಲ, ಬರೀ ಶ್ವಾಸ ಮಾತ್ರ ಕೇಳ್ತಿತ್ತು. ಬೆಳಿಗ್ಗೆ ಆರು ನಲವತ್ತೈದಕ್ಕೆ ನಾನು ಅವರಿಗೆ ಹಿಂದೆ ಕಾಲ್ ಮಾಡಿದೆ. ಹಿಂದೆ ಕಾಲ್ ಮಾಡಿದಾಗ ಅವರು ಏನೋ ನನ್ನ ಹತ್ರ ಹೇಳಲಿಕ್ಕೆ ಟ್ರೈ ಮಾಡ್ತಿದ್ರು, ಅದು ಮಾತುಗಳು ಸ್ಪಷ್ಟ ಇರಲಿಲ್ಲ, ತುಂಬ ಏನೋ ಹೇಳಬೇಕಂತ ಹೇಳಿದರು. ನಿನ್ನೆ ಬೆಳಿಗ್ಗೆ ಒಂಬತ್ತು ನಲವತ್ತೈದಕ್ಕೆ ನನಗೆ ಕಾಲ್ ಮಾಡಿದರು ಅವರು. ನಾನು ಹಿಂದೆ ಕಾಲ್ ಮಾಡಿದೆ, ಅವರು ರಿಸೀವ್ ಮಾಡಲಿಲ್ಲ. ಅಂದರೆ ನನಗೆ ಪದ್ಮನಾಭ ಕಾಮತ್ ಕೂಡ ತಿಳಿಸಿದ್ರು ಅವರ ಕಂಡೀಷನ್ ಕ್ರಿಟಿಕಲ್ ಉಂಟು ಅಂತೇಳಿ. ಕಳೆದ ವರ್ಷ ನಮ್ಮ ಬ್ರಾಹ್ಮರಿ ಯಕ್ಷಮಿತ್ರರ ಪರವಾಗಿ ಅವರಿಗೆ ಬ್ರಾಹ್ಮರಿ ಯಕ್ಷಮಣಿ ಪ್ರಶಸ್ತಿಯನ್ನು ನಾವು ಕೊಟ್ಟಿದ್ದೆವು. ಆ ಒಂದು ದಾಖಲೆಗೆ ಒಂದು ಆಗುವಂಥದ್ದು ಒಂದು ಅವರು ಬಣ್ಣದ ಮಾಲಿಂಗರ ಹೆಜ್ಜೆಯನ್ನು ಬೆಳಗಿನ ಜಾವ ಅವರು ಮಹಿರಾವಣ ಪಾತ್ರದಲ್ಲಿ ಅವರು ಮಾಡಿ ತೋರಿಸಿದರು. ಅವರು ಕೂಡ ನಮ್ಮ ಒಂದು ಆ ಯಕ್ಷಗಾನಕ್ಕೆ ಒಂದು ನೀಡಿದಂಥ ಕೊಡುಗೆ ಅಪಾರವಾದದ್ದು. ಅವರನ್ನು ಕೂಡ ನಾವು ಅಗಲಿಕೊಂಡಿದ್ದೇವೆ. ಅವರಿಗೆ ಕೂಡ, ಇಬ್ಬರು ಕಲಾವಿದರಿಗೆ ಕೂಡ ಶ್ರದ್ಧಾಂಜಲಿಯನ್ನು ಅರ್ಪಿಸ್ತಾ ನನ್ನ ಮಾತುಗಳನ್ನು ನಿಲ್ಲಿಸ್ತೇನೆ. ನಮಸ್ತೆ.